ಇಂದಿನ ಕಾಲದಲ್ಲಿ ಹಲವಾರು ಮೊಬೈಲ್ ಕಂಪನಿಗಳು ಇವತ್ತು ಅತಿ ಹೆಚ್ಚು ಮೊಬೈಲ್ ಮಾರಾಟವನ್ನು ಮಾಡುತ್ತವೆ. ಅದೇ ರೀತಿಯಾಗಿ ಮೊಬೈಲ್ಗಳು ತರತರಹದ ಮಿನ ಮಿನಗಳ ಮೊಬೈಲ್ ಈ ರೀತಿಯಲ್ಲಿ ಇವೆ. ಅವುಗಳು ರಿಯಲ್ಮಿ, ರೆಡ್ಮಿ, ಒಪ್ಪೋ, ವಿವೋ ಮತ್ತು ಐಫೋನ್, ರಿಯಲ್ಮಿ ತರಹದ ಹಲವಾರು ರೀತಿಯಲ್ಲಿ ಮೊಬೈಲ್ ಫೋನ್ಗಳು ಇವತ್ತು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಸ್ಯಾಮ್ಸಂಗ್ ಮತ್ತು ಹಲವಾರು ಕಂಪನಿಗಳು ಇವತ್ತು ಮೊಬೈಲ್ ಫೋನ್ಗಳನ್ನು ಜನರಿಗೆ ಅತಿ ಹೆಚ್ಚು ಉಪಯೋಗಿಸಲು ಮತ್ತು ಅದೇ ರೀತಿಯಾಗಿ ಜನರನ್ನು ಸೋಮಾರಿಯನ್ನಾಗಿ ಸಹ ಮಾಡುತ್ತವೆ ಮೊಬೈಲ್ ಫೋನ್ಗಳು. ಅದೇ ರೀತಿ ನಾವು ಹೆಚ್ಚು ಮೊಬೈಲ್ ಫೋನ್ ಬಳಸುವುದರಿಂದ ಆರೋಗ್ಯಕ್ಕೆ ಹಾನಿಕಾರಕವಾಗುತ್ತದೆ. ಅದೇ ರೀತಿ ಇವತ್ತಿನ ಕಾಲದಲ್ಲಿ ಅಮೆಜಾನ್, ಮೈ ಬುಕ್ ಶೋ ಮತ್ತು ಹಲವಾರು ಆ್ಯಪ್ಗಳು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಅಂದಿನ ಕಾಲವೇ ಚೆನ್ನಾಗಿತ್ತು. ಅಂದಿನ ಕಾಲವು ಹತ್ತು ರೂಪಾಯಿಯನ್ನು ಕೊಟ್ಟು ನಾವು ಕರೆನ್ಸಿಯನ್ನು ಹಾಕಿಕೊಳ್ಳಬಹುದಿತ್ತು. ನಮಗೆ ನಾವೇ ಕರೆನ್ಸಿಯನ್ನು ಹಾಕಿಕೊಳ್ಳಬಹುದಿತ್ತು. ಬೇರೆಯವರ ಹತ್ತಿರ ಹೋಗಿ ಹಾಕಿಸಿಕೊಳ್ಳುವ ಅವಶ್ಯಕತೆ ಇರುತ್ತಿರಲಿಲ್ಲ. ಒಂದು ಕಾರ್ಡನ್ನು ಅಂಗಡಿಯವರು ಕೊಡುತ್ತಿದ್ದರು. ಆ ಅಂಗಡಿಯವರಿಗೆ ನಾವು ಹಣವನ್ನು ಕೊಟ್ಟು ಆ ಕಾರ್ಡನ್ನು ತಂದು ಉಜ್ಜಿ ಅದರಲ್ಲಿರುವ ನಂಬರನ್ನು ಹಾಕಿದರೆ ಸಾಕು, ಕರೆನ್ಸಿ ಬೀಳುತ್ತಿತ್ತು. ಅದೇ ರೀತಿಯಾಗಿ ಇವತ್ತು ಹಲವಾರು ಕಂಪನಿಗಳು ಹಲವಾರು ಜನರ ಡಾಟಾವನ್ನು ಸೇವ್ ಮಾಡಿಕೊಂಡು ಹಲವಾರು ರೀತಿಯಲ್ಲಿ ಜನರಿಗೆ ಉಪಯೋಗವಾಗುತ್ತವೆ. ಅದೇ ರೀತಿ ಕೆಲವು ಜನರಿಗೆ ಹಾನಿಕಾರಕವಾಗುತ್ತವೆ ಮೊಬೈಲ್ ಫೋನ್ಗಳು ಮತ್ತು ಅದೇ ರೀತಿಯಾಗಿ ಹಲವಾರು ಜನರಿಗೆ ಉಪಯೋಗಕ್ಕೆ ಬರುತ್ತವೆ. ಅಂದಿನ ಕಾಲದ ಸಿಮ್ಗಳು ಸಹ ಮಾಯವಾಗುತ್ತ. ಹಲವಾರು ರೀತಿಯ ಸಿಮ್ ಕಾರ್ಡ್ಗಳು ಅಂದಿನ ಕಾಲದಲ್ಲಿ ಲಭ್ಯವಿದ್ದವು. ಅಂದಿನ ಕಾಲದ ಸಿಮ್ಗಳು Airtel, Vodafone, B S N L ಮತ್ತು ಹಲವಾರು ಸಿಮ್ಗಳು ಇಂದಿನ ಕಾಲದಲ್ಲಿ ಆ ಸಿಮ್ಗಳು ಇಲ್ಲವೇ ಇಲ್ಲ. ಮತ್ತು ಅದೇ ರೀತಿಯಾಗಿ ಸಿಮ್ಗಳ ದುರ್ಬಳಕೆಯು ಸಹ ಇಂದಿನ ಕಾಲದಲ್ಲಿ ಹೆಚ್ಚಾಗುತ್ತಿದೆ. ಇಂದಿನ ಕಾಲದಲ್ಲಿ ಯಶಸ್ಸಿನ ಜೀವನವನ್ನು ಎಲ್ಲರೂ ಬಯಸುತ್ತಾರೆ. ಯಶಸ್ಸು ಎಂಬುದು ಹಲವಾರು ಜನರಿಗೆ ಸಿಗುವಂಥದ್ದಲ್ಲ ಮತ್ತು ಯಾರು ಪರಿಶ್ರಮವನ್ನು ಪಡುತ್ತಾರೋ ಅವರಿಗೆ ಮಾತ್ರ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಅದೇ ರೀತಿಯಾಗಿ ಇಂದಿನ ಕಾಲದಲ್ಲಿ Instagram, ಯೂಟ್ಯೂಬ್, Facebook, ಟ್ವಿಟ್ಟರ್ ಎಂಬ ಹಲವಾರು ಆ್ಯಪ್ಸ್ಗಳು ಇಂದಿನ ಕಾಲದಲ್ಲಿ ಹಲವಾರು ಜನರನ್ನು ಆಕರ್ಷಣೀಯವಾಗಿ ಅವುಗಳಿಗೆ ಸಮಯ ಇಷ್ಟಂತ ಕೊಡಲೇಬೇಕು ಎಂಬುದು ಹಲವಾರು ಜನರು ತಮ್ಮ ಉದ್ಯೋಗದ ಸಮಯದಲ್ಲಿ ಬಿಡುವಿನ ವೇಳೆಯಲ್ಲಿ ಹಲವಾರು ಜನರು ಉಪಯೋಗಿಸುವಂತಹ Instagram ಮತ್ತು ಫೇಸ್ಬುಕ್, ಯೂಟ್ಯೂಬ್, ಟ್ವಿಟ್ಟರ್.
ಮತ್ತು ಅದೇ ರೀತಿಯಾಗಿ ಹಲವಾರು ಜನರು ಇಂದಿನ ಕಾಲದಲ್ಲಿ ಯೂಟ್ಯೂಬ್ ಮುಖಾಂತರ ಲಕ್ಷಾಧಿಪತಿಗಳು ಮತ್ತು ಕೋಟ್ಯಾಧಿಪತಿಗಳು ಆಗಿದ್ದಾರೆ. ಅಂದಿನ ಕಾಲದಲ್ಲಿ ನಾವು ಕ್ಯಾಮರಾವನ್ನು ನೋಡಿದ್ದಿಲ್ಲ ಮತ್ತು ಅದೇ ರೀತಿಯಾಗಿ ಯಾರ ಹತ್ತಿರ ಒಂದು ಸಣ್ಣ ಕ್ಯಾಮರಾ ಸಹ ಇದ್ದರೂ ಅವರು ಶ್ರೀಮಂತರು ಎನ್ನುತ್ತಿದ್ದೆವು. ಆದರೆ ಇಂದಿನ ಪ್ರತಿಯೊಂದು ಫೋನಿನಲ್ಲಿ ಕ್ಯಾಮರಾ ಇದೆ. ಟೆಲಿಗ್ರಾಮ್ನಂತಹ ಹಲವಾರು ಮೆಸೆಂಜರ್ ಆ್ಯಪ್ಗಳು ಇಂದಿನ ಕಾಲದಲ್ಲಿ ಲಭ್ಯವಿವೆ. ಅದೇ ರೀತಿಯಾಗಿ ನ್ಯೂಸ್ಗಳನ್ನು ನೋಡಲು ಟ್ವಿಟ್ಟರ್ ಮತ್ತು ಅದೇ ರೀತಿ ಸೆಲೆಬ್ರಿಟಿಗಳಿಗೆ ಏನಾದರೂ ಸಂದೇಶ ಮುಟ್ಟಿಸಬೇಕು ಎಂದರೆ ಟ್ವಿಟ್ಟರ್ ಖಾತೆಯನ್ನು ಎಲ್ಲರೂ ಉಪಯೋಗಿಸುತ್ತಾರೆ. ಟ್ವಿಟ್ಟರ್ ಖಾತೆಯನ್ನು ಸೆಲೆಬ್ರಿಟಿಗಳು ಮತ್ತು ಎಲ್ಲರೂ ಉಪಯೋಗಿಸುತ್ತಾರೆ. ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ಒಂದು ಮನವಿ ಏನೆಂದರೆ, ನಿಮ್ಮ ತಂದೆ ತಾಯಿಗಳನ್ನು ಪ್ರೀತಿಸಿ ಮತ್ತು ಗೌರವಿಸಿ. ಏಕೆಂದರೆ ನಿಮ್ಮ ತಂದೆ ತಾಯಿಗಳು ದೇವರು ಇದ್ದ ಹಾಗೆ. ನೀವು ಊಟ ಮಾಡಿದ ಮೇಲೆ ಅವರು ನಿಮ್ಮನ್ನು ಊಟ ಮಾಡಿದನಾ ಮಗಳು ಮಗ ಎಂದು ಕೇಳುತ್ತಾರೆ ತಾಯಿಯನ್ನು. ಎಲ್ಲರ ತಂದೆ ತಾಯಿಗಳು ಕೇಳುತ್ತಾರೆ, ಅದು ನಿಮಗೆ ಗೊತ್ತಿರುವುದಿಲ್ಲ. ಮತ್ತು ಅದೇ ರೀತಿಯಾಗಿ ನಾನು ಒಂದು ಐದು ರೂಪಾಯಿದ್ದು ಗುಡ್ ಡೇ. ಅದೇ ರೀತಿಯಾಗಿ ವೀಕ್ಷಕರೇ, ನಾನು ಐದು ರೂಪಾಯಿಯ ಗುಡ್ ಡೇ ಬಿಸ್ಕೆಟನ್ನು ತಂದಿದ್ದೆ ನಮ್ಮ ತಾಯಿಗೋಸ್ಕರ. ನಮ್ಮ ತಾಯಿಗೆ ನಾನು ಎರಡು ಬಿಸ್ಕೆಟ್ ಮಾತ್ರ ಉಳಿಸು ಎಂದಿದ್ದೆ. ಅವರು ಅವರು ಎರಡೇ ಬಿಸ್ಕೆಟನ್ನು ತಿಂದು ಮಿಕ್ಕಿದ ಎಲ್ಲ ಬಿಸ್ಕೆಟ್ಗಳನ್ನು ನಾನು ತಿನ್ನಲಿ ಅಂತ ಉಳಿಸಿದ್ದರು. ಎಂತಹ ಪ್ರೀತಿ! ತಾಯಿಯೇ ದೇವರು ಎನ್ನುವುದಕ್ಕೆ ಇದೇ ಸಾಕ್ಷಿ. ಇವತ್ತಿನ ಕಾಲದಲ್ಲಿ ಹಲವಾರು ಜನರು ಮೊಬೈಲ್ ಫೋನನ್ನು ಬಳಸುತ್ತಾರೆ. ಅದೇ ಸಮಯವನ್ನು ನಿಮ್ಮ ತಂದೆ ತಾಯಿಗೆ ಮೀಸಲಿಡಿ. ಅದರಲ್ಲಿ ಒಂದು ತಾಸು, ಎರಡು ತಾಸು ತಂದೆ ತಾಯಿಯನ್ನು ಮಾತನಾಡಿಸಬೇಕು ಎಂದು ಇಂದಿನ ಕಾಲದಲ್ಲಿ ಬದುಕುವ ಕೌಶಲ್ಯ ಮತ್ತು ಈ ಜಗತ್ತಿನಲ್ಲಿ ಕಣ್ಣಿಗೆ ಕಾಣುವ ನಿಜವಾದ ದೇವರು ಅಂದರೆ ಅವರೇ ತಂದೆ ತಾಯಿ. ಅವರ ಜೀವನವನ್ನೇ ತಮ್ಮ ಮಗ ತಮ್ಮ ಮಗಳು ಚೆನ್ನಾಗಿರಬೇಕು ಎಂದು ಬಯಸುವ ದೇವರು ಅವರು ತಂದೆ ತಾಯಿ. ಎಲ್ಲರೂ ತಂದೆ ತಾಯಿಯನ್ನು ಪ್ರೀತಿಸಿ, ಎಲ್ಲರೂ ನಿಮ್ಮ ನಿಮ್ಮ ತಂದೆ ತಾಯಿಯರನ್ನು ಗೌರವಿಸಿ, ಪ್ರೀತಿಸಿ ಎಲ್ಲರಿಗೂ ಇವತ್ತಿನ ಕಾಲದಲ್ಲಿ. ಈ ಜಗತ್ತಿನಲ್ಲಿ ಕಣ್ಣಿಗೆ ಕಾಣುವ ನಿಜವಾದ ದೇವರು ಅಂದರೆ ಅವರೇ ತಂದೆ ತಾಯಿ. ಅವರ ಜೀವನವನ್ನೇ ತಮ್ಮ ಮಗ ಮತ್ತು ಮಗಳು ಚೆನ್ನಾಗಿರಬೇಕು ಎಂದು ಬಯಸುವ ದೇವರು ಅವರು ತಂದೆ ತಾಯಿಗಳು.
ನನ್ನ ಪ್ರೀತಿಯ ಪ್ರತಿಯೊಬ್ಬ ವೀಕ್ಷಕರಿಗೂ ನಾನು ಕೇಳುವ ಮನವಿ ಏನೆಂದರೆ, ನಿಮ್ಮ ತಂದೆ ತಾಯಿಯನ್ನು ಎಲ್ಲರೂ ನೀವೆಲ್ಲರೂ ಚೆನ್ನಾಗಿ ನೋಡಿಕೊಳ್ಳಿರಿ. ಅದೇ ರೀತಿಯಾಗಿ ನಿಮ್ಮ ತಂದೆ ತಾಯಿಯ ಮೇಲೆ ಕಾಳಜಿಯನ್ನು ವಹಿಸಿ. ಅದೇ ರೀತಿಯಾಗಿ ನಿಮ್ಮ ತಂದೆ ತಾಯಿಯನ್ನು ಊಟ ಮಾಡಿದಿರ ಅಮ್ಮ, ಊಟ ಮಾಡಿದಿರ ಅಪ್ಪ ಎಂದು ನೀವು ಈ ವಿಡಿಯೋ ನೋಡಿದ ಮೇಲೆ ಎಲ್ಲರೂ ಅವರನ್ನು ಕೇಳಿರಿ. ಏಕೆಂದರೆ ಹಲವಾರು ಜನರಿಗೆ ತಂದೆ ತಾಯಿ ಇರುವುದಿಲ್ಲ. ಕೆಲವೊಬ್ಬರಿಗೆ ತಂದೆ ಇದ್ದರೆ ತಾಯಿ ಇರುವುದಿಲ್ಲ, ತಾಯಿ ಇದ್ದರೆ ತಂದೆ ಇರುವುದಿಲ್ಲ. ಈ.